ಫೋನ್ ಮಾಡಿದಾಗ ಎತ್ತಿಲ್ಲ ರೀ. ಅಲ್ಲ ರೀ, ನೀವು ತಾಲೂಕು ಆಡಳಿತದವ್ರು ಇಲ್ಲಿ ಇರಬೇಕು ಬಿಡ್ರಿ. ನನಗೇನು ಬೇಕಿಲ್ಲ, ಏನೇ ಬೇಕಾಗಿಲ್ಲ. ಅರ್ಥ ಆಯ್ತಲ್ಲ? You should not be so negligent. ಅರ್ಥ ಆಯ್ತಲ್ಲ?
ಇಲ್ಲ ಸರ್, ಆ ಥರ ಇಲ್ಲ.
ಇನ್ನೇನ್ರಿ ಮತ್ತೆ ಏನು ಅನ್ಕೊಂಬಿಟ್ಟಿದ್ರ ನೀವು? ಒಬ್ಬ MLC ಅಂದರೆ ಹೆಂಗ್ ಬೇಕಾದ್ರೆ ಇದು ಮಾಡ್ಬೋದು ಅಂತದ?
9 ಗಂಟೆಗೆ ಮೀಟಿಂಗ್
ನನಗೆ ಅದೆಲ್ಲ ಗೊತ್ತಿಲ್ಲ. ನಾನು ಸಭೆ ಮಾಡಿ ನಿಮಗೆಲ್ಲ ಪರ್ಸ್ನಲ್ ಆಗಿ ಹೇಳಿದೀನಿ ತಾನೆ. ಇದು ನಮ್ಮ ಅಪ್ಪನ ಮನೆ ಕಾರ್ಯಕ್ರಮನ? ಸರ್ಕಾರ ಕಾರ್ಯಕ್ರಮ ತಾನೆ? ಸರ್ಕಾರಿ ಶಾಲೆ ತಾನೆ? ಗೊತ್ತಿದ್ದು ಕೂಡ ಉದಾಸೀನ ಮಾಡಿದ್ರೆ ಆಯಿತು. ಮಂತ್ರಿಗಳಿಗೆ ಅವ್ರಿಗೆಲ್ಲ ಇವತ್ತು ಸೆಷನ್ ಇದೆ, ಅವ್ರು ಯಾರು ನಾನು ನಿರೀಕ್ಷೆ
ಆ ಥರ ಕೇಳೋರ್ಗೆಲ್ಲ
ಅರ್ಥ ಆಯ್ತಲ್ಲ? ನೀವು ಇದೆಲ್ಲ ವ್ಯವಸ್ಥೆ ಅಲ್ಲ ಇದು, it's not fair. ನೀವು ಹೊರಡಿ. ನಾನು ಹುಟ್ಟುಹಬ್ಬ ಮಾಡ್ಕೊಳಕ್ಕೆ ಈ ಸಭೆ ಮಾಡಿಲ್ಲ. ನಾನು ನಿಮ್ಮ ಯಾವುದು ತೊಗೊಳಲ್ಲ, ನನಗೆ ಬೇಡ. ನೀವು ಹೊರಡಿ. ನನಗೆ ಬೇಕಾಗಿರೋದು ಸರ್ಕಾರಿ ಶಾಲೆ ಉದ್ಘಾಟನೆ. ಎಲ್ಲನ ಒಂದು ಬೋರ್ಡ್ ಐತೆ ನೋಡ್ರಿ ಇಲ್ಲಿ, ಹುಟ್ಟುಹಬ್ಬ ಎಲ್ಲನ ಹಾಕಿದ್ನ ನಾನು? ಹಾಂ, ಒಂದು ನನಗೂ ಗೊತ್ತಿದೆ, ಬೇರೆ ರಾಜಕಾರಣಿಗಳು ಮಾಡಿದ್ರೆ ಅವ್ರು ಸ್ಟೇಜ್ ತುಂಬ ಫ್ಲೆಕ್ಸ್ ಹಾಕೋತಾರೆ. ಎಲ್ಲನ ಹಾಕಿದ್ನ ನಾನು? ಇಷ್ಟೆಲ್ಲ ಗೊತ್ತಿದ್ದು ಕೂಡ ನೀವು ನೆಗ್ಲಿಜೆಂಟ್. ಕಮಿಷನರ್ ಬಂದಿಲ್ಲ, ನೀವು ಬಂದಿಲ್ಲ, ಇಲಾಖೆ ಅಧಿಕಾರಿಗಳು ಬಂದಿಲ್ಲ, EO ಬಂದಿಲ್ಲ.
ಎಲ್ಲಾನು ಅಲ್ಲಿ ಮೀಟಿಂಗ್ ಕರೆದಿದ್ರು ಸರ್. ಎಲ್ಲ
ಯಾರು ಇದು ಒಳ್ಳೆ ಕಥೆ ಆಯ್ತಲ್ರಿ. ಇದು ನೀವು ಇದು ನನಗೆ ಹೋಗಿ ನನಗೆ ಮಾಹಿತಿ ಕೊಟ್ರಾ?
ಬೆಳಿಗ್ಗೆ ಇದು 9 ಗಂಟೆಯಿಂದ ಕರೆದಿದ್ರು.
ಕೊಟ್ಟಿಲ್ಲ.
ಹೇಳಿದ್ದೀನಿ.
ಮಾಹಿತಿ ಕೊಟ್ಟಿಲ್ಲ.
ಏ, ನಾನು ಫೋನ್ ಮಾಡಾಗ ಹೇಳಿದ್ದು ನೀವೇನೇನೋ ಹೇಳ್ಬೇಡ್ರಿ. ನಾನು ಕರೆಕ್ಟಾಗಿ 9 ಗಂಟೆಗೆ ಇನ್ಫಾರ್ಮ್ ಸರ್.
ನನಗೊಂದು ಲೆಟರ್ ಹಾಕ್ಬೇಕಾಗಿತ್ತು, ನನಗೆ ಹಾಕ್ಬೇಕಾಗಿತ್ತು ನೀವು.
ಸರ್, ನೈಟ್ ಫಿಕ್ಸ್ ಮಾಡಿರ ಸರ್ 9 ಗಂಟೆ
ಸಿ, ಇನ್ವಿಟೇಷನ್ ನೀವು ಹೊಡ್ಸಿರೋದಲ್ಲ, ನಿಮ್ಗಳಿಗೆಲ್ಲ ಪ್ರೋಟೋಕಾಲ್ ಪ್ರಕಾರ ಇನ್ವಿಟೇಷನ್ ಕೊಟ್ಟು ವಾರಕ್ಕೆ ಮುಂಚೆ ಸಭೆ ಮಾಡಿ ನೀವು ಇರಬೇಕು ಅಂತ ಹೇಳಿ.
ತಾವೇ ಮಾಡಿರೋದು
ಇದು ಸರ್ಕಾರಿ ವೇದಿಕೆ ಅನ್ಸ್ಕೊಳತ್ತಾ ಅಥವಾ ಏನು ಅನ್ಸ್ಕೊಳತ್ತೆ? ನಾನು ಹಿಂಗೆ ಬೇಕಾಗಿದ್ರೆ ಹುಟ್ಟುಹಬ್ಬ ಸರ್ಕಲಾಗಿ ಮಾಡ್ಕೋತಿದ್ದೆ. ನಾನು ಹುಟ್ಟುಹಬ್ಬ ಎಲ್ಲ ಮಾಡ್ಕೊಂಡಿರೋದು.
ಇಲ್ಲ ಸರ್, ತಾವು ಪಬ್ಲಿಕ್
ಹೌದು, ಮತ್ತು ಅಷ್ಟೆಲ್ಲ ಇದ್ದು ಒಂದು ಸರ್ಕಾರಿ ಶಾಲೆ. ನಿಮಗೆ ಇದು ಯಾವುದ್ರ ಬಗ್ಗೆನೂ ಆಸಕ್ತಿ ಇಲ್ಲ ರೀ. ನಿಮ್ಗೆ ಏನು ಬೇಕೋ ಅದು ಮಾಡ್ಕೊಂಡು ಹೋಗಕ್ಕೆ ಬಂದಿದ್ದೀರಾ, ಹೋಗ್ತೀರಾ.
ಸರ್ ನೀವು.
ನಾನು ಈ ಊರಲ್ಲಿ ಹುಟ್ಟು ಬೆಳೆದಿರೇನೋ, ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ನೀವು ಬಂದು ಹೋಗೋರು, ನಿಮ್ದು ಏನಿರುತ್ತೆ ಮಾಡ್ಕೊಂಡು ಹೋಗ್ತೀರಾ. ಬಟ್ ಇಷ್ಟು ಉದಾಸೀನ ಒಳ್ಳೇದಲ್ಲ. Definitely I am going to take action. ನೋಡಿ, ದಯವಿಟ್ಟು ಬೇಡ, ನನಗೇನು ಸನ್ಮಾನ ಮಾಡಿ.